ಇಂದು ದಿನನಿತ್ಯ ಸಂಚರಿಸುವ ಕರ್ನಾಟಕ ವಾಯುವ್ಯ ಸಂಸ್ಥೆಯ ಸಾರಿಗೆಗಳಲ್ಲಿ ಒಂದಲ್ಲ ಒಂದು ಘಟನೆಗಳು ನಡೆಯುತ್ತಿದ್ದು, ಕ್ಷುಲ್ಲಕ ಕಾರಣಕ್ಕೆ ಜಗಳ ಗದ್ದಲಗಳು ನಡೆಯುತ್ತಿವೆ. ಇದಕ್ಕೆ ನಿದರ್ಶನವೆಂಬಂತೆ ಮುಂಡರಗಿಯ ಬಸ್ ನಿಲ್ದಾಣದಲ್ಲಿ ನಡೆದ ಈ ಘಟನೆ ಸಾಕ್ಷಿಯಾಗಿದೆ. ಹೌದು, ಹೇಗೆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವ ಈ ವ್ಯಕ್ತಿಯ ಹೆಸರು ಶರಣಪ್ಪ ಬೀದರಹಳ್ಳಿ. ಈತ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯಲ್ಲಿ ನಿರ್ವಾಹಕನಾಗಿ ಕೆಲಸ ಮಾಡುತ್ತಿದ್ದು, ಗದಗ ಜಿಲ್ಲೆ ಮುಂಡರಗಿ ನಿಲ್ದಾಣದಿಂದ ಹಿರೇವಡ್ಡಟ್ಟಿಗೆ ಹೊರಟಿದ್ದ ಬಸ್ ಅನ್ನು ಹತ್ತುವ ವಿಚಾರವಾಗಿ ಕಂಡಕ್ಟರ್ ಮೇಲೆ ಮೂವರು ಹಲ್ಲೆ ಮಾಡಿದ ಘಟನೆ ನಡೆದಿದೆ. ಇನ್ನು ಬಸ್ ಹತ್ತಿ ಮುಂದೆ ಬನ್ನಿ ಎಂದಿದ್ದ ಕಂಡಕ್ಟರ್ ಮಾತಿಗೆ ಮೂವರು ಪುಂಡರು ಹಲ್ಲೆ ಮಾಡಿದ್ದಾರೆ. ಹಲ್ಲೆಯಲ್ಲಿ ಕಂಡಕ್ಟರ್ ಕೈ ಮತ್ತು ಕಾಲಿಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳು ಕಂಡಕ್ಟರ್ ಶರಣಪ್ಪನನ್ನ ಕೂಡಲೇ ಮುಂಡರಗಿ ತಾಲೂಕು ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ ಎಂದು ತಿಳಿದು ಬಂದಿದೆ.
ನಾನು ಮುಂದಿನಿಂದ ಟಿಕೆಟ್ ಮಾಡಕ್ಕೆ ಹತ್ತಿದೆ, ಹಿಂದೆ ನನ್ನ ಹಿಂದೆ ಒಬ್ಬ ಹುಡುಗ ಹತ್ತಿದ. ಈ ಕಡೆ ಬಾರಪ್ಪ, ಅಲ್ಲಿ ನಿಲ್ಲ, ಇದು ನ್ಯೂಟ್ರಲ್ ಆದ್ರೆ ಮತ್ತೆ ಜನ ಹತ್ತಾಕ್ತಾರೆ, ಯಾ ಮತ್ತು ಜನರ ಮ್ಯಾಗ ಹೋದ್ರೆ ತೊಂದ್ರೆ ನಮಗೂ ನಿಮಗೂ ಕೂಡ ಅಂತಂದು ಅಂದೆ. ಏ ನಾನು ಡ್ರೈವರ್ ಇದ್ದೀನಿ, ನನ್ಗೇನು ಗೊತ್ತಾಗಲ್ಲ, ನೀ ಎದಕ್ಕೆ ಕೇಳ್ತಿ? ಆಯ್ತು ಸರಿ, ಈ ಕಡೆ ಬಾ ಅಪ್ಪಿ ಅಂತಂದು. ಏ ಏ ಬರೋಂಗಿಲ್ಲ, ನಾ ಇಲ್ಲೇ ಕೂರ್ತೀನಿ. ಡ್ರೈವರ್ ಶಿ ಇದ್ರದ್ದಲ್ಲ ಅಲ್ಲೇ ಕುಂದ್ರದ. ಏ ಮತ್ತು ನಾನು ಫೋಟೋ ತೆಗಿಬೇಕಂತಂದು ಇದನ್ನು ಮೊಬೈಲ್ ಹಿಡ್ಕೊಂಡೆ. ಅಷ್ಟು ಹಿಡಿಯೋತ್ರಾಗ ಬಂದು ಏಕಾಏಕಿ ನನ್ನ ಎದೆಗೆ ಒದ್ದು ಜಾಡ್ಸಿ ಒದ್ದು, ಮತ್ತು ನನಗೆ ತಲೆಗೆ ಮೇಲೆ ಮೇಲೆ ಒಂದು ಮೂರು ಏಟು ಹೊಡೆದು ತಲೆ ಗುಮ್ ಗುಮ್ ಅನ್ನಿಸ್ತು. ತಲೆಗೇನೋ ಪೆಟ್ಟಾಗೈತಿ ಅಂತೆಲ್ಲ ಹೊಟ್ಟೆಗೆ ಬಿದ್ದೆನ. ಭಯಂಕರ ತ್ರಾಸು ಐತೆ ಸರ್ ಎದೆ.
ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. Udachappa Tigari, nine live news, Gadag.